ದುಡ್ಡು ಕೊಟ್ಟು ಕಳ್ಸಕ್ಕಂತೀಯನ ನನ್ನ ಮಗನ? ನೀನು ಎಷ್ಟು ಸಾವಿರ ಪಗಾರ ಕೊಟ್ಟು ಕಳ್ಸಕ್ಕಂತಾರನ ನನ್ನ ಮಗನ? ನಾನು ಇನ್ ಜೋಪಾನ ಮಾಡಿ ನನ್ನ ಕೂಲಿ ಕೊಟ್ಟಿಯನ ನನ್ನ ಮಗನ? ನಾ ಹಾಲು ಕುಡ್ಸಿದ್ ನನ್ನ ಕೂಲಿ ಕೊಟ್ಟಿಯನ ನನ್ನ ಮಗನ? ನಾ ಇತ್ತ ಜೋಪಾನ ಮಾಡಿದ್ದೆ ನನ್ನ ಮಗ ನನ್ನ ಸಂಬಳ ಕೊಟ್ಟಾನನ್ರಿ ಯಪ್ಪ. ನಾ ಇತ್ತ ತಾಯಿ ಆಗಿ ಮಕ್ಕಳಿಗೆ ಸಿಗಬಾರ್ದ ಯಪ್ಪ. ನಾ ಕೂಲಿ ಇಸ್ಕೊಳ್ಳ ತಾಯ.
ಜನವರಿ 8ರಂದು ಇದ್ದ ನಟ Yash ಅವರ ಹುಟ್ಟುಹಬ್ಬವನ್ನು ಆಚರಿಸೋಕೆ ಅದರ ಹಿಂದಿನ ದಿನ ಬ್ಯಾನರ್ ಕಟ್ಟೋಕೆ ಹೋಗಿದ್ದ ಮೂವರು ಯುವಕರು, Gadag ಜಿಲ್ಲೆಯ ಸೂರಣಗಿ ಗ್ರಾಮದ ಯುವಕರು ಮುರಳಿ, ಹನುಮಂತು, ನವೀನ್ ಅನ್ನೋರು ಪ್ರಾಣ ಕಳೆದುಕೊಂಡಿದ್ರು. ಇದಾದ ನಂತರ ಸ್ವತಃ Yash ಅವರ ಮನೆಗಳಿಗೆ ಭೇಟಿ ನೀಡಿ ದುಃಖದಲ್ಲಿದ್ದ ಮನೆಯವರಿಗೆ ಸಾಂತ್ವನ ಹೇಳಿ ಬಂದಿದ್ರು. ಇದಾದ ನಂತರ Yash ಆ ಕುಟುಂಬಗಳಿಗೆ ಸಹಾಯ ಮಾಡುವುದಾಗಿ ಕೂಡ ಮಾತು ಕೊಟ್ಟಿದ್ರು. ತಾವು ಕೊಟ್ಟ ಮಾತಿನಂತೆ Yash ಆ ಮೂರು ಕುಟುಂಬಗಳಿಗೆ ಧನ ಸಹಾಯ ಮಾಡಿದ್ದಾರೆ. Yash ಅವರ ಆಪ್ತರು ಚೇತನ್ ಹಾಗೆ ಅವರ ಬಳಗ Yash ಅವರು ಕೊಟ್ಟಂತಹ ಹಣವನ್ನು ಚೆಕ್ ರೂಪದಲ್ಲಿ ಆ ಕುಟುಂಬದವರಿಗೆ ತಲುಪಿಸಿದ್ದಾರೆ. Yash ತಮ್ಮ ಅಭಿಮಾನಿಗಳಿಗಾಗಿ ಸದಾ ಮಿಡಿತಾರೆ. ಎಂತಹದ್ದೇ ಸಂದರ್ಭದಲ್ಲಿ ಕೂಡ ಅಭಿಮಾನಿಗಳ ಕಷ್ಟಗಳಿಗೆ ಪ್ರತಿಕ್ರಿಯಿಸ್ತಾರೆ, ಸ್ಪಂದಿಸ್ತಾರೆ. ಹಾಗಾಗಿ ತಮ್ಮ ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಿಸೋಕೆ ಬ್ಯಾನರ್ ಕಟ್ಟುವ ವೇಳೆ ವಿದ್ಯುತ್ ಸ್ಪರ್ಶದಿಂದಾಗಿ ಪ್ರಾಣ ಕಳೆದುಕೊಂಡಿದ್ದು ಅವರನ್ನ ಕೂಡ ಸಾಕಷ್ಟು ಮರುಗುವ ಹಾಗೆ ಮಾಡಿತ್ತು. ಇದಾದ ನಂತರ Yash ಇದಕ್ಕೆ ಸಾಂತ್ವನ ಹೇಳುವ ಜೊತೆಗೆ ಎಚ್ಚರಿಕೆಯನ್ನ ಕೂಡ ಹೇಳಿ ಇನ್ನು ಮುಂದೆ ಹೀಗಾಗದಂತೆ ಎಚ್ಚರ ವಹಿಸಿ ಅಂತ ಅಭಿಮಾನಿಗಳಿಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ರು. ಸದ್ಯ Yash ಆ ಕುಟುಂಬದವರಿಗೆ, ಬಡ ಕುಟುಂಬ ಅವರಿಗೆಲ್ಲರಿಗೂ ಕೂಡ ಸಹಾಯ ಮಾಡೋದಕ್ಕೆ ಅಂತ ಹೇಳಿ ಒಂದಷ್ಟು ಹಣವನ್ನು ಕಳಿಸಿಕೊಟ್ಟಿದ್ದು, ಎಲ್ಲ ಮನೆಗಳಿಗೂ 5-5 ಲಕ್ಷ ಹಣವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಅವರ ಆಪ್ತ ಬಳಗದಿಂದ ಬರ್ತಾ ಇದೆ. ಒಟ್ಟಾರೆ ಆಪ್ತ ಬಳಗ ಹೋಗಿ ಮನೆಗಳಿಗೆ ಹೋಗಿ ಆ ಹಣದ ಚೆಕ್ ಅನ್ನ ನೀಡಿ ಬಂದಿದ್ದಾರೆ.
ದೈವ ನಾನು ನನ್ನ ಮಗ ಕರ್ಕೊಂಬಂದನ್ರಿ. ನನ್ನ ಅವ್ವನ್ ನೋಡ್ಬರ್ರಿ ಕರ್ಕೊಂಬಂದ ಸುಮ್ಮನೆ ಕರ್ಕೊಂಬಂದಿ, ನೀ ಏನು ತಪ್ಪಿಸ್ಕೊಂಡಿಯೋ ಯಪ್ಪ. ನನ್ನ ಮಗನ ಸಣ್ಣ ಹಾಲಿಲ್ರಿ, ಅಷ್ಟು ಎತ್ತರಕ್ಕ ಬೆಳೆದಿದ್ನು ಯಪ್ಪ. ನನಗೆ ಎರಡು ಮೊಳ ಹೆಚ್ಚಿಗೆ ಇದ್ನು ಯಪ್ಪ. ಯವ್ವ, ನೀ ಈಟ ಇದ್ದಿ, ನಾನು ಇಷ್ಟುದ್ದ ಉಂಡು ಮಾಡಿ ಎಲ್ಲ ಅಂದೆ ಯಪ್ಪ. ನನ್ನ ಮನೆ ಮುಟ್ಟ ಮಾಡ ನನಗೆ ಯಾವ್ದಾರ ಸಾಮಾನು ನಿಲುಕಲಿಲ್ಲ ಅಂದ್ರೆ ನನ್ನ ಮಗ ತೆಗೆದು ಕೊಡುವ ಅಂತಿದ್ದೆ ಯಪ್ಪ. ನೀ ಈಟ್ಯಾಕೆ ಬೆಳೆದಿದ್ದೆ ಯವ್ವ? ನನ್ನ ಮಗನ
ಪಾಸ್ಬುಕ್ ಅದ ತಗೊಳ್ಳಿ.
ಬಾ.
ಏ ನನ್ನ ಮಗನ, ನೀ ನೌಕರಿ ಮಾಡಿ ನನಗೆ ದುಡ್ಡು ಕೊಟ್ಟು ಕಳ್ಸಕ್ ಕುಂತೀಯನ? ನನ್ನ ಮಗನ, ನೀ ನನಗೆ ಎಷ್ಟು ಸಾವಿರ ಪಗಾರ ಕೊಟ್ಟು ಕಳ್ಸಕ್ ಕುಂತಾರನ? ನನ್ನ ಮಗನ, ನಾನು ನಿನ್ ಜೋಪಾನ ಮಾಡಿ ನನಗೆ ಕೂಲಿ ಕೊಟ್ಟಿಯನ? ನನ್ನ ಮಗನ, ನಾ ಹಾಲು ಕೊಡ್ತೀನಿ, ನನಗೆ ಕೂಲಿ ಕೊಟ್ಟಿಯನ? ನನ್ನ ಮಗನ, ನಾ ಇಷ್ಟ ಜೋಪಾನ ಮಾಡಿದ್ದೆ. ನನ್ನ ಮಗ ನನ್ಗೆ ಸಂಬಳ ಕೊಟ್ಟಾನನ್ರಿ. ಯಪ್ಪ, ನಾ ಇಕ್ಕ ತಾಯ ನಿಮ್ಮ ಮಕ್ಕಳಿಗೆ ಸಿಗಬಾರ್ದ. ಯಪ್ಪ, ನಾ ಕೂಲಿ ಇಸ್ಕೊಳ್ಳತ್ತಾಯ. ಯಪ್ಪ, ನಾ ಸಂಬಳ ಇಸ್ಕೊಳ್ಳತ್ತಾಯ. ಯಪ್ಪ, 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 ಸಂಬಳ ಇಸ್ಕೊಳ್ಳ.